ಹಗಲು ರಾತ್ರಿ ಎರಡೆರಡು ಗಂಟೆಗೂ ಅವ್ನು ಹಂಗೆ ಕಿರ್ಚಬೇಕಾದ್ರೆ ಬೇರೆಯವ್ರು ಮಾತಾಡಿದ್ರು ಒಂಥರ, ಹುಡ್ಗ ಹಂಗೆ ಆಡ್ತಾ ಇದ್ದಾನಂತೆ, ಹುಚ್ಚನ್ ಥರ ಆಡ್ತಾ ಇದ್ದಾನೆ ಅಂತ. ಹುಟ್ಸಿರೋ ತಾಯಿ ಮಾತಾಡ್ತಾ ಇದ್ದಾರೆ, ಅರೆ ಬರೇ ಹುಚ್ಚನ್ ಥರ ನನ್ನ ಮಗ ಆಡ್ತಾ ಇದ್ದಾನೆ ಸ್ಕೂಲಿಗೆ ಕಳ್ಸಿದ್ಮೇಲೆ ಅಂತ. ಸಾವಿರಾರು ರೂಪಾಯಿ ಫೀಸ್ ಕೇಳ್ತಾರೆ, ಅಲ್ಲೋ ಇಲ್ಲೋ ನಿಂತ್ಕೊಂಡು ಕುತ್ಕೊಂಡು ಕೆಲಸ ಸಂಪಾದನೆ ಮಾಡ್ಕೊಬಂದು ಸಾಲ ಸೋಲ ಮಾಡ್ಕೊಂಡು ಸ್ಕೂಲಿಗೆ ಕಳ್ಸಿರ್ತೀವಿ, ಹಿಂಗೆ ಮಾಡಿ ಕಳ್ಸಿದ್ರೆ ಏನ್ ಮಾಡೋಣ ನಾವು ಅಂತ ಕೇಳ್ತಾರೆ. ಈಗ ಈ ಕ್ಷಣಕ್ಕೆ ನೀವು ಈ ಸ್ಟುಡಿಯೋದಿಂದ ಹೊರಗೋಗಿ ಮಾಡ್ಬೇಕಾಗಿರೋ ಕೆಲಸ ಸರ್, ಆ ಸ್ಟೇಷನ್ ಅವ್ರು ಏನು ಮಾಡ್ತಾರೋ ಬಿಡ್ತಾರೋ ನಾವು ಫಾಲೋ ಅಪ್ ಮಾಡ್ತೀವಿ, ನಿಮ್ಮ ಜೊತೆ ನಾವು ಇರ್ತೀವಿ.
ಹಾಂ ಮೇಡಮ್, ಓಕೆ.
Guarantee News ಇದರ ಕಂಪ್ಲೀಟ್ ಹೊಣೆಯನ್ನು ಹೊತ್ಕೊಂಡು ಏನೇನಾಗುತ್ತೆ ಸ್ಟೇಷನ್ ಅವ್ರು ಏನು ಮಾಡ್ತಾರೆ ನಾವು ಇರ್ತೀವಿ. ನೀವು ಮಾಡ್ಬೇಕಾಗಿರೋ ಕೆಲಸ ಮೊದಲು ಮಗುನ ಆಸ್ಪತ್ರೆ ಕರ್ಕೊಂಡು ಹೋಗಿ,
ನಮ್ಮ ಮಗುಗೆ ನ್ಯಾಯ ಬೇಕು ಮೇಡಮ್. ನಮ್ಮ ಮಗುಗಾಗಿರೋ ಪರಿಸ್ಥಿತಿ ಯಾರಿಗೂ ಆಗೋದು ಬೇಡ. ಆ ಸ್ಕೂಲ್ ಬಾಗಿಲು ಆದಷ್ಟು ಬೇಗ ಮುಚ್ಚಿಬಿಡ್ಲಿ ಮೇಡಮ್. ಇದೊಂದು ಇದು ಸ್ಕೂಲ್ ಬಾಗಿಲು ಮುಚ್ಚೋದು ಇನ್ನೊಬ್ರು ಪೋಷಕರಿಗೆ ಪಾಠ ಆಗಲಿ. ಏಕೆಂದರೆ ನಮಗೆ ಆ ಸ್ಕೂಲಂತೂ ಇನ್ನು ಯಾವುದೇ ಕಾರಣಕ್ಕೂ ಕಳಿಸಲ್ಲ, ಮುಂದೆ ಕಳಿಸೋದಕ್ಕೂ ನಮ್ಗೆ ಭಯ ಆಗ್ತೈತೆ. ಈ ಥರ ನಿನ್ನೆ ಮೊನ್ನೆ ನೋಡಿದ್ರೆ ಚಿತ್ರದುರ್ಗದಲ್ಲಿ ಆ ಮಗು ಬರೀ ಅವ್ರ ಅಜ್ಜಿ ಕಾಲ್ ಮಾಡಿದ್ದಾನೆ ಅನ್ನೋ ಒಂದು ಕಾ ಒಂದಕ್ಕೋಸ್ಕರ ಈ ಥರ ಮಾಡ್ತಾ ಇದ್ದಾರೆ. ಈ ಥರ ರಾಕ್ಷಸರ ಥರ ಇರುವಂಥ ನಾಲ್ಕೈದು ಜನ ಟೀಚರ್ಸ್ಗಳು, ಮಾಸ್ಟ್ರುಗಳಿಂದ ನಾವು ಇವ್ರ ಮೇಲೆ ನಂಬಿಕೆ ಇಟ್ಟು ಇವ್ರನ್ನೇ ದೇವರು ಅಂತ ಕಳಿಸಿರ್ತೀವಿ. ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡ್ಕೊಂಡು ಬಂದಿರ್ತೀವಿ. ಈಗ ಯಾವ ಧೈರ್ಯದ ಮೇಲೆ ಕಳಿಸ್ಬೇಕು ಮೇಡಮ್ ನಾವು? ಯಾವ ಧೈರ್ಯದ ಮೇಲೆ ನಾವು ನಮ್ಮ ಮಕ್ಕಳನ್ನ ಬಿಟ್ಟು ಹೋಗ್ಬೇಕು? ಯಾವ ಧೈರ್ಯದ ಮೇಲೆ, ಯಾವ ನಂಬಿಕೆ, ಇವ್ರ ಮೇಲೆ ನಂಬಿಕೆ ಇಟ್ಟು ನಾವು ಕಳಿಸ್ತಾ ಇದ್ವಿ. ಬರೋಷ್ಟ್ರಲ್ಲಿ ಈ ಥರ ಇನ್ ಒಂದು ಬದುಕಿ ಬಂದಿರೋದೇ ಅಲ್ಲಿಂದ ಹೆಚ್ಚು ಮೇಡಮ್. ಇವಾಗ ನಮ್ಮ ಮಕ್ಕಳನ್ನ ಸಾಯೋ ಥರ ಅವ್ರನ್ನ ಸತ್ತೋಗ್ಲಿ ಅಂತ ನಾವು ಕಳಿಸ್ತೀವ ಸ್ಕೂಲ್ಗೆ, ಸಾಲ ಸೂಲ ಮಾಡಿ ಅದಕ್ಕೋಸ್ಕರ ಕಳಿಸ್ತೀವಿ. ಅವ್ರಿಗೆ ಕಠಿಣ ಕ್ರಮ ಆಗಬೇಕು ಮೇಡಮ್. ಅವ್ರ ಸ್ಕೂಲ್ ಬಾಗಿಲು ಮುಚ್ಚಬೇಕು.
ಅವನ ಟ್ರೀಟ್ಮೆಂಟ್ನ ಸಂಪೂರ್ಣ ಹೊಣೆಯನ್ನ ಶಾಲೆಯವರು ಒಪ್ ಹೊತ್ಕೋಬೇಕು, ಹೊತ್ಕೊಳ್ತಾರೆ, ತಲೆ ಕೆಡಿಸ್ಕೊಬೇಡಿ. ಸಂಪೂರ್ಣ ಖರ್ಚು ವೆಚ್ಚವನ್ನ ನಿಮ್ಮಿಂದ ಮಗು ಹಂಗಾಗಿರೋದು, ಸಂಪೂರ್ಣ ಖರ್ಚು ಖರ್ಚು ವೆಚ್ಚ ಅಂತಲ್ಲ, ನೀವು ಆ ಶಾಲೆ ಕಳ್ಸಲ್ವಾ ಇನ್ನೊಂದ್ಸಲ ಮಗುನ?
ಕಳಿಸಲ್ಲ ಮೇಡಮ್. ಯಾಕೆಂದರೆ ಇವತ್ತೇ ಮೂರು ಗಂಟೆಗೆ ಮಗು ಹೋಗಿದೆ, ಕತ್ಲೆ ಕೋಣೆಯಲ್ಲಿ ಹೊಡೆದಿ ಬಡ್ದು ಕೂಡಾಕಿ ಮೂರು ಗಂಟೆಗೆ ಹೋಗಿದೆ ಅಂದ್ರೆ ನಾಳೆ ದಿವಸ ನಾಳೆ ದಿವಸ
ರೀ ಏನ್ ಕ್ರಿಮಿನಲ್ಸ್ಗಳೇನ್ರಿ ನೀವು? ಮೂರ್ ಗಂಟೆಗೆ ಸ್ಕೂಲ್ ಬಿಡುತ್ತೆ, ಆ ಮಗುಗೆ ಕಪಾಳ ಪಟ ಪಟ ಅಂತ ಒಬ್ಬ ಕ್ಲಾಸ್ ಟೀಚರ್ ಬಾರಿಸ್ತಾರೆ, ಅಲ್ಲಿಂದ ಕೊರಳ್ಪಟ್ಟಿ ಇಟ್ಕೊಂಡು ಆ ಹುಡುಗನ ಆಫೀಸ್ ರೂಮಿಗೆ ಕರ್ಕೊಂಡು ಹೋಗ್ತಾರೆ, ಪ್ರಿನ್ಸಿಪಲ್ ರೂಮಿಗೆ. ಪ್ರಿನ್ಸಿಪಲ್ ರೂಮು ಆತನನ್ನು ಒಳಕ್ ಕೂಡ ಹಾಕೊಂಡು ಬಾಗ್ಲಾಕೊಂಡು ಹೋಗಿ ಅಂತಾರೆ. ಒಳಗ್ ಸೇರಿಸ್ಕೊಂಡು ಪಿ ವಿ ಸಿ ಪೈಪ್ ತಗೊಂಡು ಪಾಟ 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 ಪಟ ಅಂತ ಹೊಡೆದಿದ್ದಾರೆ. ಕೂಡಾಕಿ ನಿಮ್ಮ ಮಗ ಆಮೇಲೆ ಇನ್ನೇನೋ ಅಂತಾರಂತೆ, ರೋಡ್ ಗೀಡಲ್ಲಿ ಆಕ್ಸಿಡೆಂಟ್ ಆದ್ರೆ ನಾನೇನ್ರಿ ಮಾಡ್ಲಿ ಅಂತ ಕೇಳ್ತಾರಂತೆ. ಏನ್ರಿ ತಲೆಗಿಲೆ ಇದೆಯಾ, ಪ್ರಬುದ್ಧತೆ ಇದೆಯಾ? ನಾನಿವತ್ತು ಒಬ್ಬ ಗುರುವಿಗೆ ನಾನು ಹೇಳಿದ್ನಲ್ಲ, ತಂದೆ ತಾಯಿ ಬಿಟ್ರೆ ಅಚ್ಚುಕಟ್ಟಾಗಿ ವಿದ್ಯಾಭ್ಯಾಸವನ್ನ ಒಳ್ಳೆ ನಾಗರಿಕರನ್ನಾಗಿ ಮಾಡೋದು ಬೇರೆ ಯಾವ ನೆಂಟರು ಬರಲ್ಲ, ಯಾವ ಸ್ನೇಹಿತರು ಬರಲ್ಲ, ಟೀಚರ್ಸ್ಗಳೇ ಅವ್ರಿಗೆ ಆ ಸ್ಥಾನ ಇದೆ. ಅಷ್ಟಿಲ್ದೆ ನಮ್ಮಲ್ಲಿ ಈ ಗುರು ಬ್ರಹ್ಮ ಗುರು ವಿಷ್ಣು ಅಂತ ಹೇಳ್ಸಿದಾರೇನ್ರಿ ನಮ್ಮ ಹತ್ರ? ಗುರು ಬ್ರಹ್ಮ ಗುರು ವಿಷ್ಣು ಇದ್ದಿದ್ದು ಗುರು ರಾಕ್ಷಸರು ಅಂತ ಅನಿಸ್ಕೊಳ್ತಾ ಇದ್ರೇನ್ರಿ? ಟೆರರಿಸ್ಟ್ಗಳ ನೀವುಗಳು. ಈ ಕೂಡ್ಲೆ ಮಗುವಿನ ಪೇರೆಂಟ್ಸ್ನ ನೀವೇ ಹುಡುಕೊಂಡು ಹೋಗಿ ಆಸ್ಪತ್ರೆಯ ಖರ್ಚು ವೆಚ್ಚ ಏನಿದೆ ಕೇಳಿ, ಅವ್ರ ಕೈ ಕಾಲಿಗೆ ಬಿದ್ರು ನೀವೇನು ಕಳ್ಕೊಳ್ಳಲ್ಲ, ಅವ್ರ ಕೈ ಕಾಲಿಗೆ ಬೀಳಿ, ನೀವು ಕ್ಷಮೆ ಕೇಳಿ. ನೀವು ಎಷ್ಟು ಜನ ವಿದ್ಯೆ ಮಕ್ಕಳಿಗೆ ಇದೇ ರೀತಿಯಾಗಿ ಅಯ್ಯೋ ಅನ್ಸಿದಿರಿ, ಕಣ್ಣೀರು ಹಾಕ್ಸಿದಿರಿ.
ಟೀಚರ್ ಸ್ಥಾನಕ್ಕೆ ನಾಲಾಯಕ್ ನೀವುಗಳು, ನಾಲಾಯಕ್, ಅನ್ಫಿಟ್.
ಈಗ ಈಗ ಮೇಡಮ್ ಈಗ
ಆ ಶಾಲೆಗೆ ಈ ಕ್ಷಣಕ್ಕೆ ದಯವಿಟ್ಟು ಎಜುಕೇಶನ್ ಮಿನಿಸ್ಟ್ರು, ನೀವೆಲ್ಲದನ್ನೂ ಒಳ್ಳೇದೇ ಮಾಡ್ತಾ ಇದ್ದೀರಿ ಸರ್, ಇಲ್ಲ ಅಂತ ಹೇಳ್ತಲ್ಲ, ಇಂಥ ಕೇಸ್ಗಳ ಕಡೆ ಗಮನ ಹರಿಸಿ. ಇವರು ಟೀಚರ್ಸ್ಗಳಾಗಿ ಉಳ್ಕೋಬೇಕು, ಶಿಕ್ಷಕರಾಗಿ ಉಳ್ಕೋಬೇಕು, ಟೆರರಿಸ್ಟ್ಗಳಾಗಬಾರ್ದು ಟೀಚರ್ಸ್ಗಳು. ಆ್ಯಂಡ್ ಈ Guarantee News ಅವ್ರನ್ನ ನಿಮ್ ನಿಮ್ಮನ್ನು ಫಾಲೋ ಅಪ್ ಮಾಡ್ತಾ ಇರ್ತೀವಿ. ದಯವಿಟ್ಟು ಅವ್ರ ಫ್ಯಾಮಿಲಿ ಜೊತೆ ನೀವು ನಿಂತ್ಕೋಬೇಕು ಸರ್. ಇಲ್ಲಿ ತನಕ ನಿಂತಿದ್ದೀರಿ.
ಈಗ ಮೇಡಮ್ ನಮಗೆ ಅವರು ಅವರು ಕಾಂಪ್ರಮೈಸೇಷನ್ಗೆ ಬರೋದು ಬೇಕಾಗಿಲ್ಲ.
ಇವರೇ ಮೇಡಮ್ ಬಂದಿದ್ದು, ನಮಗೆ ಹೆಲ್ಪ್ಗೆಲ್ಲ ಇವರೇ ತುಂಬ ಬಂದಿದ್ದಾರೆ.
ಕಾಂಪ್ರಮೈಸ್ ಅಲ್ಲ, ಟ್ರೀಟ್ಮೆಂಟ್ ಇನ್ ದುಡ್ಡು ಕೊಡ್ಲಿ ಬಿಡಿ ಸರ್.
ಈಗ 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 ನಮಗೇನಂದರೆ ಇಮ್ಮಿಡಿಯೇಟಾಗಿ ಅವ್ರ ಮೇಲೆ ಅರೆಸ್ಟ್ ಆಗಬೇಕು.
ಆಕ್ಷನ್ ಆಗ್ಬೇಕು, ಆಕ್ಷನ್ ಆಗ್ಬೇಕು.
ಆಮೇಲೆ ಆ ಶಾಲೆ ಎನ್ ಒ ಸಿನ ವಿತ್ಡ್ರಾ ಮಾಡಬೇಕು. ಶಿಕ್ಷಣ ಇಲಾಖೆ ತೆಗೀರಿ ಲೈಸೆನ್ಸನ್ನು.
ತೆಗಿರಿ ಲೈಸೆನ್ಸ್ನ.
ಶಿಕ್ಷಣ ಇಲಾಖೆ ಅಧಿಕಾರಿಗಳು ಪಾರದರ್ಶಕವಾಗಿ ಕೆಲಸ ಮಾಡಬೇಕು.
ಅಂತ ಶಾಲೆಗಳಿದ್ರಷ್ಟು ಬಿದ್ರೆ ಬಿಟ್ರಷ್ಟು.
ಈಗ ನಾಳೆಯಿಂದ ನನ್ನ ಪ್ರಕಾರ ಎನ್ಕ್ವೈರಿ ಸ್ಟಾರ್ಟ್ ಮಾಡ್ತಾರೆ ಅವರು.
ಅಂಡ್ ಹೆಸರುಗಳ ಸಮೇತ ಯಾರೋ ಚಂದ್ರಕಲಾ ಅಂತೆ, ಇನ್ನೊಬ್ರು ಅನಿತಾ ಅಂತೆ, ವೀರೇಶ್ ಅಂತೆ, ರಾಕೇಶ್, ಶ ನೀವುಗಳು ನಾನು ಹೇಳಿದ್ನಲ್ಲ, ಶಿಕ್ಷಕರ ವೃತ್ತಿಗೆ ಕಳಂಕ ನೀವುಗಳು, ಅನ್ಫಿಟ್.
ಟಿ ಸಿ ಕೊಟ್ಟು ಕಳಿಸ್ಬಿಡ್ತೀವಿ, ತಗೊಂಡು ಹೋಗ್ಬಿಡಿ ಅಂತ ಹೇಳ್ತಾರೆ ಮೇಡಮ್.
ಏ ನೀವೇನ್ರಿ ಟಿ ಸಿ ಕೊಡೋದು? ಎಲ್ಲ ಪೇರೆಂಟ್ಸ್ಗಳು ಹೋಗಿ ಟಿ ಸಿ ಇಸ್ಕೊಳ್ರಿ.
ಶಾಲೆನೇ ಮುಚ್ಚ ಶಾಲೆನೇ ಮುಚ್ಚಿಸದೆ.
ಅಂತ ಮಕ್ಳು ಅಂತ ಶಾಲೆಯಲ್ಲಿ ನಿಮ್ಮ ಮಕ್ಳು ಓದಿದ್ರೆ ವಿದ್ಯಾವಂತರಾಗಲ್ಲ, ರೌಡಿಗಳಾಗ್ತಾರಷ್ಟೇ. Thank you so much. ನಿಮ್ ಜೊತೆ Guarantee News ಇರುತ್ತೆ, ಫಾಲೋ ಅಪ್ ಮಾಡ್ತಾ ಇರ್ತೀವಿ.
ದಯವಿಟ್ಟು.
ಸ್ಕೂಲು ಅಥವಾ ಎಜುಕೇಶನ್ ಅನ್ನೋದು ಒಂದ್ ರೀತಿ ಕಮರ್ಷಿಯಲ್ ಆಗೋಗ್ಬಿಟ್ಟಿದೆ. ಹಣ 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 ಹಣ. ಆಮೇಲೆ ಮಕ್ಕಳನ್ನ ಸೇರಿಸ್ಕೊಳಕ್ ಏನ್ ಮಾಡ್ತಾ ಇದೀರಿ ನೀವುಗಳು? ಪೇರೆಂಟ್ಸ್ ಓದಿದ್ದೀರಾ ಅಂತ ಕೇಳ್ತಾರೆ ಒಂದ್ ಕೆಲವೊಂದ್ ಕಡೆ. ಪೇರೆಂಟ್ಸ್ಗಳು ಓದಿದ್ರೆ ಮಕ್ಳಿಗೆ ಸೀಟ್ ಕೊಡ್ತಾರಂತೆ. ಏನ್ರಿ ಅದ್ರ ಜೊತೆಗೆ ಟೆರರಿಸ್ಟ್ಗಳ ರೀತಿಯಲ್ಲಿ ವರ್ತಿಸ್ತಾ ಇದೀರಿ ಮಕ್ಳ ಹತ್ರ. ಮಕ್ಳನ್ನ ಮಾನಸಿಕ ಅಸ್ವಸ್ಥರನ್ನಾಗಿ, ಅರೆ ಹುಚ್ಚರನ್ನಾಗಿ ಮನೆ ಕಳಿಸ್ತಾ ಇದೀರಿ ಮಾಡಿ. ಚಿತ್ರದುರ್ಗದಲ್ಲಿ ಒಂಥರ, ಬೆಂಗಳೂರಿನಲ್ಲಿ ಇನ್ನೊಂಥರ. ಹೇಳ್ಕೊಳಕ್ ಎಂತ ಸ್ಕೂಲ್ ಅದು? New Saint Mary's public school ಅಂತೆ. ಶೇಮ್ ಆಗ್ಬೇಕು ನಿಮ್ಗಳಿಗೆ. ಬಾಗ್ಲು ಹಾಕ ತನಕ ಬಿಡಬಾರ್ದು ಇವ್ರನ್ನ, ಲೈಸೆನ್ಸ್ ಕಿತ್ಕೊಂಡು ಮನೆ ಕಳಿಸ್ಬೇಕು.